ಈ ಥರ ನೀವು ವೀಡಿಯೋ ನೋಡಿಸ್ತಾ ಮಾಡೋದ್ರಿಂದ, ಇಲ್ಲಾಂದರೆ ನಿಮ್ಮ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಡೈಲಿ 200ರಿಂದ 300 ರೂಪಾಯಿವರೆಗೆ ನೀವು ಸಂಪಾದನೆ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Moto lago. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಅರ್ನಿಂಗ್ ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹೌದು, ನೀವು ರೀಲ್ಸನ್ನು ನೋಡ್ತಾ ಇಲ್ಲಾಂದರೆ ನಿಮ್ಮ ವೀಡಿಯೋನ ಈ ರೀಲ್ಸ್ನಲ್ಲಿ ಅಪ್ಲೋಡ್ ಮಾಡ್ತಾ ಈಸಿಯಾಗಿ ದುಡ್ಡನ್ನು ಅರ್ನ್ ಮಾಡ್ಬೋದು. ಅದು ಯಾವ ಥರ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾ ಹೋಗ್ತಿದೆ ನೋಡಿ. ಮೊದಲು ನೀವು ನಿಮ್ಮ ಪ್ಲೇಸ್ಟೋರ್ನಲ್ಲಿ ಹಿಪ್ಪಿ ಎಂಬ ಆ್ಯಪನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಡೌನ್ಲೋಡ್ ಮಾಡಿದ ತಕ್ಷಣ ನಾವು ಸೈನಪ್ ಮಾಡ್ಕೊಳ್ಬೇಕು. ನಿಮ್ಮ ಗೂಗಲ್ ಅಕೌಂಟಿಂದ ಅಥವಾ ಫೇಸ್ಬುಕ್ ಅಕೌಂಟಿಂದ ಯಾವ್ದಾದ್ರು ಒಂದರಿಂದ ಸೈನಪ್ ಮಾಡ್ಕೊಳ್ಳಿ. ಸೈನಪ್ ಮಾಡಿದ ತಕ್ಷಣ ನಮಗೆ ರಿಡೀಮ್ ಪಾಯಿಂಟ್ಸ್ ಅಂತ ಬರ್ತವೆ ನೋಡಿ. ನನಗೆ ಸೈನಪ್ ಆದ ತಕ್ಷಣ ಹಾಗೂ ಒಂದು ವೀಡಿಯೋ ನೋಡಿದ ತಕ್ಷಣ ನನಗೆ ಎರಡು ಕ್ರ್ಯಾಚಸ್ ಕಾರ್ಡ್ ಬಂದಿದೆ. ಒಂದು ಕ್ರ್ಯಾಚಸ್ ಕಾರ್ಡ್ ಬಂದುಬಿಟ್ಟು 4000 ರಿವಾರ್ಡ್ ಪಾಯಿಂಟ್ಸ್ಗಳು. ಹಾಗೆ ಇಲ್ಲಿ ಕೆಲವು ಸ್ವಲ್ಪ ಮುಂದ್ಗಡೆ ಅದಕ್ಕೆ ಮೇಲೆ ಕ್ಲಿಕ್ ಮಾಡಿದರೆ, ರಿವಾರ್ಡ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಯಾವ ಥರ ಎಲ್ಲ ದುಡ್ಡು ಅರ್ನ್ ಮಾಡ್ಬೋದು ಅಂತಂದು ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದೇನೆ. ಸ್ವಲ್ಪ ಸ್ವಲ್ಪ ವೀಡಿಯೋ ನೋಡೋಕೆ ಹೋಗಬೇಡಿ, ಮ್ಯಾಕ್ಸಿಮಮ್ ಪೂರ್ತಿಯಾಗಿ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ರಿಡೀಮ್ ಪಾಯಿಂಟ್ಸ್ ನಿಮಗೆ ಕಡಿಮೆ ಆಗ್ತಾ ಹೋಗ್ತವೆ. ನೀವು ಎಷ್ಟು ನಿಮಿಷ ವೀಡಿಯೋ ನೋಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಒಂದು 5 ವೀಡಿಯೋ ಇಲ್ಲಾಂದರೆ 6 ವೀಡಿಯೋ ನೋಡಿದ ತಕ್ಷಣ ನಮಗೆ ಕ್ರ್ಯಾಚಸ್ ಕಾರ್ಡ್ ಅಂತೇಳಿ ಬರ್ತಾನೆ ಇರ್ತವೆ. ಅದನ್ನು ನೀವು ಕ್ರ್ಯಾಚ್ ಮಾಡಿದ ತಕ್ಷಣ ನಮಗೆ 1000 ಪಾಯಿಂಟ್ಸ್ ಆಗಿರ್ಬೋದು ಅಥವಾ 2000 ಈ ಥರ ಏರ್ಕ್ಯಂತ ಹೋಗುತ್ತೆ. ಏನು ಈ ರಿಡೀಮ್ ಪಾಯಿಂಟ್ಸ್ ಏನು ಬಂದಿರ್ತವೆ, ಡೈರೆಕ್ಟಾಗಿ ನಾವು ಗೂಗಲ್ ಪೇ ಅಥವಾ ಫೋನ್ಪೇ ಅಥವಾ ಇಲ್ಲಾಂದರೆ ಪೇಟಿಎಮ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಾವು ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ತಡು ನೀವು ನಿಮ್ಮ UPI IDನ ಸೇವ್ ಮಾಡಿದರೆ ಅದು ರೆಗ್ಯುಲರ್ಗೆ ಅದಕ್ಕೆ ನಾವು ಲಿಂಕ್ ಕೊಟ್ಕೊಳ್ಬೋದು, ಆಟೋಮೆಟಿಕ್ಕಾಗಿ ಟ್ರಾನ್ಸ್ಫರ್ ಆಗ್ತಾನೆ ಇರ್ತವೆ. ಈ ಥರ ನೀವು ವೀಡಿಯೋ ನೋಡಿಸ್ತಾ ಮಾಡೋದ್ರಿಂದ, ಇಲ್ಲಾಂದರೆ ನಿಮ್ಮ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದು ಮಾಡೋದ್ರಿಂದ ಮ್ಯಾಕ್ಸಿಮಮ್ ಏನಿಲ್ಲ ಅಂದರೆ ಡೈಲಿ 200ರಿಂದ 300 ರೂಪಾಯಿವರೆಗೆ ನೀವು ಸಂಪಾದನೆ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು. ಸೊ ಇದು ಯಾವುದೇ ರೀತಿ ಫೇಕ್ ಆ್ಯಪ್ ಅಲ್ಲ, ಜೆನ್ಯೂನ್ ಆ್ಯಪು. ನೀವು ಆರಾಮಾಗಿ ಅರ್ನ್ ಮಾಡ್ಬೋದು. ಬಿಟ್ಟರೆ ನೀವು ಯಾವುದೇ ರೀತಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾವ ಥರ ಎಲ್ಲ ನಾವು ಅರ್ನ್ ಮಾಡ್ಬೇಕಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಆ್ಯಂಡ್ Subscribe ಹಾಗೆ ಕಾಮೆಂಟ್ ಮಾಡಿ. Thank you for watching friends, have a nice day.